ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ ಪಠ್ಯಪುಸ್ತಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ. ಇದು ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ಅಧ್ಯಾಯ ಅಧ್ಯಾಯ ಹನ್ನೆರಡು ಶಿಲಾಗೋಳ, ಶಿಲಾಗೋಳದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ತಿಳಿತಾ ಇದ್ವಿ. ಹಾಗೆ ಈ ಒಂದು ಪಾಠದ ಒಂದು ಅಭ್ಯಾಸ ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಚಲ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪಾಠದಲ್ಲಿರ್ತಕ್ಕಂಥ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಇಲ್ಲಿ ಮೊದಲನೇ ರೋಮನ್ ಅಂಕಿಯಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಬಿಟ್ಟ ಸ್ಥಳ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಬಿಟ್ಟ ಸ್ಥಳ ಯಾವ ರೀತಿ ಭರ್ತಿ ಮಾಡೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ.
ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಮೊದಲು ಕೊಟ್ಟಿದ್ದಾರೆ. ಅಭ್ಯಾಸಗಳಲ್ಲಿ ಮೊದಲನೇ ರೋಮನ್ ಅಂಕಿ ಏನ್ ಕೊಟ್ಟಿದ್ದಾರೆ? ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಹೌದಾ? ಮೊದಲನೇ ರೋಮನ್ ಅಂಕಿ, ಮೊದಲನೇ ರೋಮನ್ ಅಂಕಿಯಲ್ಲಿ ಮೊದಲನೇ ಒಂದು ಬಿಟ್ಟ ಸ್ಥಳ ಭೂಖಂಡಗಳ ಮೇಲ್ಪದರು ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ. ಏನಂತ ಕರೀತಾರೆ ಅಂದ್ರೆ ಶಿಲಾಗೋಳ ಅಂತ ಕರೀತಾರೆ ಅಥವಾ ಸಿಯಾಲ್ ಅಂತಾನು ಕರೀತಾರೆ ಮಕ್ಕಳೇ. ಆ ನಂತರ ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿ ದ್ವಾರವನ್ನು ಡ್ಯಾಶ್ ಎನ್ನುವರು. ಏನಂತ ಕರೀತಾರೆ ಅಂದ್ರೆ ಕಾಲ್ಡೆರಾ, ಕಾಲ್ಡೆರಾ ಅಂತ ಕರೀತಾರೆ. ಆ ನಂತರ ಮೂರನೇದು, ಹೆಚ್ಚು ಹಾನಿಕಾರಕ ಭೂಕಂಪನ ಅಲೆಗಳೆಂದರೆ ಡ್ಯಾಶ್. ಏನಂದ್ರೆಗಿನ ಮೇಲ್ಮೈ ಅಲೆಗಳು ಅಂತಕ್ಕಂಥದ್ದಾಗುತ್ತೆ. ಓಕೆ, ಆ ನಂತರ ನಾಲ್ಕನೇ ನೋಡಿ, ಆರೋಹಿ ಮತ್ತು ಅವರೋಹಿ ಶಂಕುಗಳು ಡ್ಯಾಶ್ಗಳಲ್ಲಿ ಸಾಮಾನ್ಯವಾಗಿರುತ್ತವೆ. ಎಲ್ಲಂದ್ರೆಗಿನ ಅಂತರ್ಜಲ. ಓಕೆ, ಆ ನಂತರ ಐದನೇ ನೋಡಿ, ಮರಳು ದಂಡ್ ದಂಡೆಗಳು ಡ್ಯಾಶ್ ಕಾರ್ಯದಿಂದ ನಿರ್ಮಿತವಾಗಿರುತ್ತವೆ. ಮರಳು ದಂಡೆಗಳು ಯಾವ್ದ್ರಿಂದ ನಿರ್ಮಿತವಾಗಿರ್ತದೆ? ಸಮುದ್ರದ ಅಲೆಗಳ, ಸಮುದ್ರ ಅಲೆಗಳ ಮೂಲಕ ಇದು ಸಮ ಮರಳು ದಂಡೆಗಳು ಏರ್ಪಾಟಾಗಿರುತ್ತವೆ. ಓಕೆ, ಎರಡನೇ ರೋಮನ್ ಅಂಕಿ ಏನ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದು ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಇಲ್ಲಿ ನೋಡಿ, ನೋಟ್ಸ್ ಬರೆಯೋಕಲ್ಲಿ ಮೊದಲು ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಭೂಗೋಳ ಅಂತಕ್ಕಂಥದ್ದು ಅಧ್ಯಯನ ಹನ್ನೆರಡು ಅಂತಕ್ಕಂಥದ್ದು ಇಲ್ಲಿ ಚಿಕ್ಕನ ಅಕ್ಷರ ಬರ್ರಿ. ಅದಾನಂತರ ಶಿಲಾಗೋಳ ಪಾಠದ ಹೆಸರಿದೆಯಲ್ಲ ಅದು ದಪ್ಪನ ಅಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಈ ಒಂದು ಪಾಠ ಯಾವತ್ತು ಬರ್ತಾ ಇರ್ತೀರ ಆ ಒಂದು ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡಿ. ಓಕೆನಾ? ಆ ಅಂತ ನೋಡಿ, ಮೊದಲನೇ ಎರಡನೇ ರೋಮನಕ್ಕೆ ಬರೀತಾ ಹೋಗಬೇಡಿ, ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಬರೆದ ನಂತರ ಅದಾದ ನಂತರ ಇದು ಎರಡನೇ ರೋಮನಕ್ಕೆ ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಬರೀತಾ ಹೋಗಿ ಮಕ್ಕಳೇ. Okay right. ಇಲ್ಲಿ ಆರನೇ ಪ್ರಶ್ನೆ ನೋಡಿ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಯಾವ್ಯಾವು ಅಂದ್ರೆ ಉತ್ತರ, ಭೂಮಿಯ ಅಂತರಾಳದ ಮೂರು ಪ್ರಮುಖ ಪದರುಗಳೆಂದರೆ ಮೊದಲನೇದು ಭೂಕವಚ, ಮ್ಯಾಂಟಲ್, ಮೂರನೇದು ಕೇಂದ್ರಗೋಳ ಅಂತಕ್ಕಂಥದ್ದು. ಓಕೆ, ಅನಂತರ ಏಳನೇದು ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾನೆ ಏಳನೇದು ಅಂದ್ರೆ ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಉತ್ತರ, ಕಾರ್ಯಾಚರಣೆ ಮಾಡುವ ಅವಧಿಯ ಆಧಾರದ ಮೇಲೆ ಜ್ವಾಲಾಮುಖಿಯ ವಿಧಗಳೆಂದರೆ ಅಂತಕ್ಕಂಥದ್ದು ಇಲ್ಲಿ ಮೂರು. ಯಾವ್ಯಾವ ಅಂದ್ರಿನ ಜಾಗೃತ ಜ್ವಾಲಾಮುಖಿಗಳು, ಸುಪ್ತ ಜ್ವಾಲಾಮುಖಿಗಳು, ಲುಪ್ತ ಜ್ವಾಲಾಮುಖಿಗಳು ಅಂತಕ್ಕಂಥದ್ದು ನಾವು ನೋಡ್ತೇವೆ. ಓಕೆ, ಅನಂತರ ಎಂಟನೇ ನೋಡಿ, ಎಂಟನೇ ಏನ್ ಕೊಟ್ಟಿದ್ದಾರೆ ಅಂದ್ರಿನ ಪ್ರಪಂಚದ ಪ್ರಮುಖ ಭೂಕಂಪ ವಲಯಗಳನ್ನು ತಿಳಿಸಿರಿ ಅಂತ ಕೇಳಿದರೆ. ಹೌದಾ? ಉತ್ತರ, ಪ್ರಪಂಚ